ಸರಸಕೂರಾರಿ. ಹಾಂ, ಇವಾಗ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಏನಾಗಿತ್ತು ಅಂತಂದರೆ, ಗಾಡಿ ರಿವ್ಯೂ ಮಾಡಿದ್ನಲ್ಲ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಸೊ ಇವಾಗ ಗಾಡಿ ಕ್ಯಾಮ್ರಾಮನ್ ಬನ್ನಿ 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 ಹಿಂಗೆ ರುದ್ದು ಹಾಕ್ಕೊಂಡು ಉಜ್ಜಿಂಗೆ ರ ರ ಅಂತ. ಸೊ ಇವಾಗ ಗಾಡಿ ಬಂದಿದೆನಾ ಫುಲ್ಲು ಡ್ರೈ ಆಗೋ ಮೂಮೆಂಟಲ್ಲಿದೆ. ಸೊ ತೋರಿಸ್ತೀನಿ ಬನ್ನಿ ಹಂಗೆ ಟ್ಯಾಂಕ್ ಓಪನ್ ಮಾಡಿದಾನ. ಸೊ ಎಲ್ಲ ಪ್ರೂಫ್ ಇರಬೇಕು, ಯಾಕಂದರೆ ಗಾಡಿ ಮೈಲೇಜ್ ಎಷ್ಟು ಕೊಡುತ್ತೆ ಏನು ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಗೊತ್ತಾಗ್ಬಿಡ್ಬೇಕು. ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ಟಾರ್ಚ್ ಹಾಕ್ತೀನಿ ನಾನು, ಇಲ್ಲ ನಾನು ಮಾತಾಡ್ತಾ ಇರಬೇಕಾದ್ರೆ ಕಟ್ಟಾಗುತ್ತೆ.
ಇದು ಹೇಳ್ತಿದ್ದೆ ನೋಡು, ಚೇಂಜ್ ಮಾಡ್ಬೇಕಂದ್ರೆ ಈ ಕಡೆಯಿಂದ ಈ ಕಡೆ ತಗೋ.
ಹಾಂ ಸರಿ.
ಹೇಳು.
ಹಾಂ, ಇಲ್ಲಿ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಬರುತ್ತೆ. ಇದು ಮೇಲೆ ಈ ಕಡೆ ಬಂದಿದ್ದಾನ ನಮ್ಮ ಲೆಫ್ಟ್ ಸೈಡ್ ಬಟನ್ ಬಂದಿದ್ದಾನ ಟ್ರಿಪ್ಪು, ಅಂದರೆ ಟ್ರಿಪ್ 1 ಟ್ರಿಪ್ 2 ಈ ಥರ ಚೇಂಜ್ ಮಾಡ್ಕೊಳ್ಳೋದು. ಇದು ಬಂದು ಇನ್ಫಾರ್ಮೇಷನ್ ಅಂತಂದರೆ ಕೆಳಗಡೆ. ಸೊ ಆ್ಯಾವ್ರೇಜು ಮತ್ತು TCT ಅಂತ ಬರುತ್ತೆ, ಅದು ಟ್ರ್ಯಾಕ್ಷನ್ ಕಂಟ್ರೋಲ್ ಅಂತ ಅಂದ್ಬಿಟ್ಟು ಬರುತ್ತೆ ಅದು TCS.
TCS.
ಅದು ನಾನು ಇನ್ನೊಂದು ವೀಡಿಯೋದಲ್ಲಿ ಮಾಡಿ ಹೇಳ್ತೀನಿ ನಾನು. ಸೊ ಬನ್ನಿ ಇವಾಗ ನಾವು ಕರೆಕ್ಟಾಗಿ 1 ಲೀಟ್ರ್ ಹಾಕ್ಸ್ಕೊಂಡು ಎಷ್ಟು ಬರುತ್ತೆ ಮೈಲೇಜ್ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ಎಲ್ಲ ಫುಲ್ಲು ಟ್ರಿಪ್ಪೆಲ್ಲ ಫುಲ್ ಝೀರೋ ಮಾಡಾಗಿದೆ, ನೀವೇ ನೋಡ್ಬೋದು ಟ್ರಿಪ್ 1 ಎಲ್ಲ ಫುಲ್ಲು.
ಯಾರಾದ್ರೂ ಬರಲಾ? ಟೈಮ್ ಆಯ್ತು.
ಟ್ರಿಪ್ 1 ಹಾಂ ಸರಿ ಆಯಿತು. ಸೊ ಗಾಡಿ ಹಿಂಗಂದ್ರೂ ಒಂದು ಮೈನಸ್ ಮಾಡ್ಕೋಬೋದು ನಾವು, ಯಾಕಂದರೆ ಇವಾಗ ಗಾಡಿ ಬಂದಿದ್ದಾನ ಇದು ಫುಲ್ಲು ಡ್ರೈಯಲ್ಲಿದ್ರೂ ಆಲ್ಮೋಸ್ಟಾಗಿ 1 ಕಿಲೋಮೀಟ್ರ್ ತನಕ ಗಾಡಿ ಓಡುತ್ತೆ. ಸೊ ಓಡಲ್ಲ ಅಂತೇನಿಲ್ಲ, ಬಟ್ ಏನಂದರೆ ಫುಲ್ಲು ಗಾಡಿ ಡ್ರೈ ಆಗೋವರೆಗೂ ಬಿಡ್ಕೊಳಕ್ಕೆ ಹೋಗ್ಬೇಡಿ. ಗಾಡಿ ಏನಾಗುತ್ತೆ ಡ್ರೈ ಆಗೋವರೆಗೂ ಬಿಟ್ಟರೆ ಅಂತಂದರೆ ಸೆನ್ಸರ್ ಪ್ರಾಬ್ಲಮ್ ಆಗ್ಬಿಡ್ತು ಅಂತಂದರೆ ಅದಕ್ಕೊಂದು ಸ್ವಲ್ಪ ಇಶ್ಯೂಸ್ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಒಂದು 8,000 9,000 ಆ ಥರ ಆಗುತ್ತೆ. ಅದೆಲ್ಲ ಫುಲ್ ಒಂದು ಸ್ವಲ್ಪ ತಪ್ಪಿಸ್ಕೊಳ್ಳಿ. ಗಾಡಿ ಇದಾಗೋಯ್ತು. ಮತ್ತು ಇನ್ನೇನು ಹೇಳಬೇಕು, ಮತ್ತು ಫ್ರಂಟ್
ರಸ ಫೋನ್ಪೇನಾ?
ಕರೆಕ್ಟಾಗಿ 1 ಲೀಟ್ರ್ ಹಾಕ್ತಾಯಿದ್ದಾರೆ ವೀಡಿಯೋ. ನಿಮ್ಮನ್ನ ಹಾಕ್ಬೋದಲ್ಲ, ಫೇಸ್ ಹಾಕ್ಬೋದಲ್ಲ, ಇವಾಗ ಅದೇನು ತೊಂದರೆ ಏನಿಲ್ವಲ್ಲ.
ಹಾಂ,
ಕೆಲವೊಬ್ರಿಗೆ ಆಗೋದಿಲ್ಲ ಫೇಸ್ ಹಾಕಿದ್ರೆ, ಅದಕ್ಕೆ. ಎಷ್ಟಕ್ಕ 102 ಅಲ್ಲ? ಎಷ್ಟಕ್ಕೆ ಹಾಕಿದ್ದೀರಾ?
1 ಲೀಟ್ರಲ್ಲ 102.92.
ಹಾಂ, ಇಷ್ಟೇ ಅಲ್ವಾ? ಕರೆಕ್ಟಾಗಿ 1 ಲೀಟ್ರ್ ಹಾಕ್ಸ್ಕೊಂಡಿದ್ದೀವಿ. ಸೊ ಇವಾಗ ಗಾಡಿ ಅನ್ನೋ ಸ್ವಲ್ಪ ಹಿಂದೆ ಹೋಗ್ತೀರಾ, ಹೆಚ್ಚಾಗುತ್ತೆ. ಇವಾಗ ಬಂದಿದ್ದಾನೆ ನಾವು ಗಾಳಿ ಎಷ್ಟು ಓಡಿಸ್ಕೋಬೇಕು ಏನು ಅನ್ನೋದನ್ನು ನಾನು ಇವಾಗ ಹೇಳ್ತೀನಿ. ಸೊ ನಾವು ಬಂದಿದ್ದಾನೆ ನಾರ್ಮಲಾಗಿ ನೈಟ್ರೋಜನ್ನ ನಾನು ಹಾಕ್ಸೋದು. ನೈಟ್ರೋಜನ್ ಆಫ್ ಆಗೈತಾ?
ಕೇಳೋಣ ಒಂದು ಸಲ. ನೈಟ್ರೋಜನ್ ಆಫ್ ಆಗಿದೆ, ನೈಟ್ರೋಜನ್ ಇಲ್ಲ. ನಮ್ಮ R15 ಬಂದಿದೆ. ನಾನು R15 ಅಲ್ಲ, ನಮ್ಮ ಜಾಕಿಗೆ ಏನು ಬಂದು ನಾನು ಹಾಕ್ಸ್ತೀನಿ ಅಂತಂದರೆ ನಾನು ನಾರ್ಮಲಾಗಿ ನೈಟ್ರೋಜನ್ನು ಗಾಳಿ ಹಾಕ್ಸೋದು. ಸೊ ಯಾವ ಥರ ಗಾಳಿ ಹಾಕಿಸ್ಬೇಕು ಅನ್ನೋದನ್ನು, ಇನ್ನೂ ಯಾವ ಥರ ಗಾಡಿನ ಮೇಂಟೈನ್ ಮಾಡಬೇಕು ಅನ್ನೋದು ಇನ್ನೂ ಮುಂದೆ ವೀಡಿಯೋಸಲ್ಲೆಲ್ಲ ಫುಲ್ ಬರ್ತಾ ಇರುತ್ತೆ. ಸೊ ನಾವು ಇದು ಮೈಲೇಜು ಯಾವ ಥರ ಟೆಸ್ಟ್ ಮಾಡ್ತಾ ಇದ್ದೀವಿ ಅಂತಂತಂದರೆ, ಲೋಕಲಲ್ಲಿ ಎಷ್ಟು ಕೊಡುತ್ತೆ ಅಂತ ಅನ್ನೋದು ಮಾತ್ರ ಟೆಸ್ಟ್ ಮಾಡ್ತೀನಿ. ಯಾಕಂದರೆ ಇವಾಗ ಹೈವೇನಲ್ಲಿ ಹೋದಾಗಲೇ ಇನ್ನೊಂದು ಥರ ಮೈಲೇಜ್ ಕೊಡುತ್ತೆ, ಲೋಕಲಲ್ಲಿ ಓಡಿಸಿದಾಗಲೇ ಒಂಥರ ಕೊಡುತ್ತೆ. ಇವಾಗ ನಾನು 45 ಕಿಲೋಮೀಟ್ರು 40 ಕಿಲೋಮೀಟ್ರ್ ಆದರೂ ಪಕ್ಕ ಕೊಟ್ಟೆ ಕೊಡುತ್ತೆ. ಸೊ ಅಷ್ಟು ಬಂದಿದೆ. ನಾನು ಪಂಚರು ಏನೋ ಮೇ ಬಿ ಗೊತ್ತಿಲ್ಲ. ಸರೋ ಬನ್ನಿ, ಹೋಗ್ತಾ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ಲಾಸ್ಟ್ ಟೈಮು ಪೆಟ್ರೋಲ್ ಹಾಕ್ಸಿದಾಗ 0 ಇತ್ತು. ಇವಾಗ ನೋಡಿ ನೀವು 36.8 ಇದೆ. ನನಗೆ ಗೊತ್ತಿರೋ ಪ್ರಕಾರ 40 ಕೊಡ್ಬೋದು. ನೋಡೋಣ ಬನ್ನಿ, ಎಲ್ಲಿ ಫುಲ್ಲು ಪೆಟ್ರೋಲು ಇದಾಗುತ್ತೋ ಗೊತ್ತಿಲ್ಲ. ಸೊ ಅಲ್ಲಿ ಮುಂದೆ ಹೋಗ್ತಾ ಇರೋ ಗಾಡಿನೂ ನಮ್ಮ ಗಾಡಿನೇ. ಫುಲ್ಲು ಗಾಳಿ ಫುಲ್ಲು ಕಮ್ಮಿ ಆಗ್ಬಿಟ್ಟೈತೆ. ಕಮ್ಮಿ ಅಂದರೆ ಫುಲ್ಲು ಗಾಳಿನೇ ಇಲ್ಲ. ಸುಮ್ಮನೆ ಮುಂದೆ ಕೂತ್ಸ್ಕೊಂಡು ಹೋಗ್ತಾವನೆ. ಇವಾಗ ಗಾಳಿ ಹಾಕ್ಸ್ಕೊಂಡು ನಾವು ಮೈಲೇಜ್ ಎಷ್ಟಿದೆ ಅಂತ ಚೆಕ್ ಮಾಡೋಕ್ಕೆ ಹೋಗೋಣ. ಪಾಬಳಿ ಇನ್ನೇನು 37 ಆಯಿತು, 37 ಕಿಲೋಮೀಟ್ರು. ಇನ್ನೂ ಗಾಡಿ ಸ್ಟಿಲ್ಲು ಮೂವಿಂಗಲ್ಲೇ ಐತೆ. ಇನ್ನೂ ಪೆಟ್ರೋಲ್ ಎಲ್ಲಿಸ್ಕೊಂಡು ಒಂದು 50 ರೂಪಾಯಿಗೆ ಹಾಕಿ, ಹಂಗೆ 50 ರೂಪಾಯಿಗೆ ಹಾಕಿ. 50 ರೂಪಾಯಿಗೆ ಪೆಟ್ರೋಲ್ ಹಾಕ್ಸ್ಕೊಂಡಾಯ್ತು ನೋಡಿ. 50 ರೂಪಾಯಿಗೆ ಬಾಟ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ. ಸೊ ಇವಾಗ 38 ಕಿಲೋಮೀಟ್ರ್ .3 ಹೋಗಿದೆ. ಸೊ ಎಲ್ಲಿ ಡ್ರೈ ಆಗುತ್ತೋ ನಾನು ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ನಾವಿವಾಗ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. ಸೊ ಇಲ್ಲಿಂದ ಇರೋ ಏನದು ಫ್ಲೇವರ್ ಮೇಲಿಂದ ನಾವು ಹೋಗ್ತೀವಿ ಇವಾಗ. ಇಲ್ಲಿಂದ ನುಗ್ಗೋಣ ಇನ್ನೇನು. ಎಳಿತೈತೆ ಜಿ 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 ಅಂತ. ಕೀ ಆನ್ ಮಾಡಿಬಿಟ್ಟು ಹಿಂಗೆ ಸ್ಟಾರ್ಟ್ ಮಾಡಿದ್ರು ಮುಂದೆ ಮೂವ್ ಆಗುತ್ತೆ. ಸೊ ಯಾವಾಗೆಲ್ಲ R15 ಈ ಥರ ಪೆಟ್ರೋಲು ಡ್ರೈ ಆಗುತ್ತೋ ಮ್ಯಾಕ್ಸಿಮಮ್ ನನಗೆ ಗೊತ್ತಿರೋ ಪ್ರಕಾರ ಒಂದು 3 to 4 kilometre ಆದರೂ ಹೋಗೇ ಹೋಗುತ್ತೆ. ಇವಾಗ ನಮ್ಮ ಪ್ರಕಾರ 40 ಕಿಲೋಮೀಟ್ರ್ ಬಂದೈತೆ ಮೈಲೇಜು. 41ಗೆ ಮತ್ತೆ ಸ್ಟಾಪ್ ಆಯಿತು. ನೋಡೋಣ ಇವಾಗ ಮತ್ತೆ ಇನ್ನೊಂದು ಸಲ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಏನಾಗುತ್ತೋ ನೋಡಬೇಕು. ಮತ್ತೆ ಇನ್ನೊಂದು ಸಲ ಸ್ಟಾರ್ಟ್ ಮಾಡ್ತೀನಿ. ಸೊ ಮೂವ್ ಹಂಗೆ ಆಗಿತ್ತು ಅಂತಂದ್ರೆ ಹಾಕೊಂಡು ಹೋಗೋಣ, ಇಲ್ಲಾಂದರೆ ನಾವು ಪೆಟ್ರೋಲ್ ತಗೊಂಡು ಈ ಥರ 2-3 ಸಲ ಆಗಿದೆ ನನಗೆ ಅಂದ್ಬಿಟ್ಟು ಹಿಂಗೆ ಸ್ಟಾರ್ಟ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗೋದು ನೋಡಿ, ಮತ್ತೆ ಸ್ಟಾರ್ಟ್ ಆಯಿತು. ಸೊ R15 ಇದೊಂಥರ ಬೆನಿಫಿಟ್ ಅನಿಸುತ್ತೆ ನನಗೆ. ಯಾಕಂದರೆ ಈ ಥರ ಪೆಟ್ರೋಲ್ ಡ್ರೈ ಆದರೂ ಕೂಡ ಸೊ ಏನಿಲ್ಲ ಅಂದರೂ ಒಂದು ಹೇಳಿಲ್ಲ ನಾನು, 2ರಿಂದ 3 ಕಿಲೋಮೀಟರ್ ಆದರೂ ಕರ್ಕೊಂಡು ಹೋಗುತ್ತೆ. ಕರೆಕ್ಟಾಗಿ 41ರಲ್ಲಿ ಒಂದು ಸಲ ಆಫ್ ಆಯಿತು, 1 ಕಿಲೋಮೀಟ್ರ್ ಬಂದಮೇಲೆ ಮತ್ತೆ ಒಂದು ಸಲ ಆಫ್ ಆಯಿತು. ಅದಾದಮೇಲೆ ಸ್ಟಾರ್ಟ್ ಮಾಡ್ಕೊಂಡು ಬಂದೆ, ಇವಾಗ ಸ್ಟಾಪೇ ಆಗಿಲ್ಲ. ಸೊ ಹೋಗ್ತಾನೇ ಇದೆ. ಸೊ ಕರೆಕ್ಟ್ ಪೆಟ್ರೋಲ್ ಮೈಲೇಜ್ ಬಂದಿದ್ದಾನ ಪೂರ್ತಿ ಲೋಕಲಲ್ಲಿ. ಇವಾಗ ನಾವು ಲೋಕಲಲ್ಲಿ ಸುತ್ತಾಡಿದಾಗ ಎಷ್ಟು ಮೈಲೇಜ್ ಬರುತ್ತೆ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ R15 ಯೂಸರ್ಗೆ ಯಾರಿಗೂ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನಾನು ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ. ಸೊ ಮತ್ತೆ ಇನ್ನೊಂದು ಸಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಕುಚ್ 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 ಅಂತ. ಬಟ್ ಎರಡನೇ ಗೇರಲ್ಲಿ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಆಗ್ಬಿಟ್ಟು ಸಿಲ್ಕ್ ಬರ್ಡು ಫ್ಲೇವರ್ ಹತ್ರ ಇದ್ದೀವಿ ನಾವು. ಸೊ ನೋಡೋಣ, ಮತ್ತೆ ಸ್ಟಾಪ್ ಆಗ್ಬಿಡ್ತು ಗಾಡಿ. ಇವರಿಬ್ರು ಗಾಡಿ ಕೊಟ್ಟಿದೆ. ಸೊ ನೋಡೋಣ ಇನ್ನೊಂದು ಸಲ ಸ್ಟಾರ್ಟ್ ಮಾಡಿ. ಸೊ ಇದೇ ಥರ ಜಾಸ್ತಿ ಮಾಡ್ತಾಯಿದ್ರೆ ಏನಾಗುತ್ತೆ ಅಂದರೆ ಸೆನ್ಸರ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಇನ್ನೊಂದು ಸಲ ಅಲಾಡ್ಸಿ ನೋಡೋಣ. ಗಾಡಿ ಸ್ಟಾರ್ಟ್ ಆಗಿಲ್ಲ. ಸೊ ಅದಕ್ಕೆ ನಾವು ಪೆಟ್ರೋಲ್ ತೆಗೆದು ಕಮ್ಮಿ ಆಗ್ಬಿಟ್ಟೈತೆ ನೋಡಿ. ನೀವು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಹಾಂ, ಆಗ್ತಾಯಿಲ್ಲ ಸ್ಟಾರ್ಟು. ಅವಾಗಲಾದರೂ 2 ಸಲ 3 ಸಲ ಹಾಕಿದ್ದಕ್ಕೆ ಸ್ಟಾರ್ಟ್ ಆನ್ ಆಗೋಯ್ತು, ಬಟ್ ಇವಾಗ ಆನ್ ಆಗಿಲ್ಲ. ಕರೆಕ್ಟಾಗಿ ನಮ್ಮದು ಗಾಡಿ ಮೈಲೇಜ್ ಎಷ್ಟು ಬರ್ತಾಯಿದೆ ಅಂತಂದರೆ ಹೇಳ್ಬಿಡ್ತೀನಿ ರೀ ಇವಾಗಲೇ. ಕರೆಕ್ಟಾಗಿ ಮೈಲೇಜ್ ನೋಡ್ಕೊಳ್ಳಿ, 43.5. ಸೊ ಅಷ್ಟು ಬರ್ತಾಯಿದೆ ಮೈಲೇಜು ನಮ್ಮ ಗಾಡಿಗೆ. ಇದು ಲೋಕಲಲ್ಲೇ 40 ಪ್ಲಸ್ ಬರ್ತಾಯಿದೆ, ಪರವಾಗಿಲ್ಲ. 40 ಬರ್ತಾಯಿದೆ, 43 ಬರ್ತಾಯಿದೆ ಅಂದರೆ ಪರವಾಗಿಲ್ಲ. ಆದ್ರೂ ನಾನು 45 ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ 43.5 ಬಂದಿದೆ. ಅದಕ್ಕೂ ನಮ್ದು ಒಂದು ಸ್ವಲ್ಪ ಮುಂಚೆ ಒಂದು ಸ್ವಲ್ಪ ಪೆಟ್ರೋಲ್ ಇತ್ತು, ಅದೊಂದು 500 ತೆಗ್ಬಿಟ್ರು ಕರೆಕ್ಟಾಗಿ 43. ಸೊ ಇನ್ನೂ ಗಾಡಿನ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಹೋಗೋಣ. ಇನ್ನೊಂದು 6 ತಿಂಗಳು ಬಿಟ್ಕೊಂಡು ಮತ್ತೆ ಇನ್ನೊಂದು ಸಲ ಮೈಲೇಜ್ ಚೆಕ್ ಮಾಡೋಣ ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು. ನಾನು ಆಫ್ಟರ್ ಎಷ್ಟು 2 ಇಯರ್ಸ್ ಆದಮೇಲೆ, 2.5 ಇಯರ್ಸ್ ಆದಮೇಲೆ ನಾನು ಈ ಥರ ಚೆಕ್ ಮಾಡ್ತಾ ಇರೋದು ಗಾಡಿನ. ಸೊ ನಾನು ಆಲ್ಮೋಸ್ಟು ಕ್ಲಚ್ ಇಟ್ಕೊಂಡು ಈ ಥರ ಹೋದ್ರೂ ನಮಗೆ ಮೈಲೇಜ್ ಆಲ್ಮೋಸ್ಟು ಚೆನ್ನಾಗೇ ಬರುತ್ತೆ ಗಾಡಿ ಇದು, ಯಾಕಂತಂದರೆ ಗೇರ್ ಗಾಡಿ ಅಲ್ವಾ. ಸೊ ಕರೆಕ್ಟಾಗಿ ಚೆನ್ನಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಹೆಸರು ಗೊತ್ತಲ್ವಾ, Jack of Karunadu ಅಂತ ಹೇಳ್ಬಿಟ್ಟು. So until take care, bye bye. ಮತ್ತೊಂದು ವೀಡಿಯೋ ಒಂದಿಗೆ ಸಿಗ್ತೀನಿ ನಾನು. ಸೊ ನೆಕ್ಸ್ಟ್ ಬಂದಿದ್ದಾನ ಇನ್ನೂ R15ನ ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರ ಇಟ್ಕೋಬೇಕು ಮೈಲೇಜ್ ಬರೋ ಥರ ಅನ್ನೋದನ್ನೆಲ್ಲ ಫುಲ್ಲು ಅಪ್ಡೇಟ್ ಮಾಡ್ತೀನಿ. So take care, bye bye. ಇಲ್ಲಿ ಕಬಾಬು ಪ್ಲಾಜಾ ಎಲ್ಲಿ ಎಲ್ಲಿ. ಸೊ ನಾವು ಇವಾಗ 450ಗೆ ಪೆಟ್ರೋಲ್ ಹಾಕ್ಸ್ಕೊಂಡು, ಯಾಕಂದರೆ ಬಂದಿದ್ದಾನ R15ಯಲ್ಲಿ ಬಂದು ನಾವು ಯಾವತ್ತೂ ಹಿಂಗೆ ಹೋಗ್ಬಿಡೋಣ. R15ಯಲ್ಲಿ ಬಂದಿದ್ದಾನ ನಾವು ಗಾಡಿ ಮ್ಯಾಕ್ಸಿಮಮ್ ಅಂದರೆ 1 ಲೀಟ್ರ್ ಆದರೂ ಮೇಂಟೈನ್ ಮಾಡಲೇಬೇಕು ಖಂಡಿತ. ಇದಂತೂ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಗಾಡಿನಂತೂ ಡ್ರೈ ಆಗಕ್ಕೆ ಬಿಡಬೇಡಿ. ಸೊ ಚೈನ್ ಲೂಬ್ ಹಾಕಿ. ಸೊ ನಾನು ಫುಲ್ ವೀಡಿಯೋ ಬೇಕು ಅಂತಂದರೆ ಯೂಟ್ಯೂಬಲ್ಲಿದೆ, ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Jack of Karunadu ಅಂತೇಳಿ. ನಾವು ಪೆಟ್ರೋಲ್ ಬಂದಿದ್ದಾನ 450 ರೂಪಾಯಿಗೆ ಹಾಕ್ಸಿರೋದು. ಸೊ 450 ರೂಪಾಯಿಗೆ ಹಾಕ್ಸಿದ್ರು 1 ಲೀಟ್ರು 102 ರೂಪಾಯಿ ಅಂತಂದ್ರು 4 ಮುಳ್ಳು ತೋರಿಸ್ಬೇಕು. ಆಲ್ರೆಡಿ 50 ರೂಪಾಯಿಗೆ ಹಾಕ್ಸಿದ್ದೆ, ಕಮ್ಮಿ ಬರ್ತಾಯಿದೆ, ಯಾಕೆ ಏನು ಅಂತ ನೋಡ್ಬಿಡೋಣ. ನೀವೇನಾದರೂ ಪೆಟ್ರೋಲ್ ಹಾಕ್ಸಿದ್ರಿ ಅಂತಂದರೆ ಎಷ್ಟು ಡಿಗು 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 ಹಾಂ ತುಂಬಿದೆ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು. ಸೊ ಅಲ್ಲೇ ಪೆಟ್ರೋಲ್ ಇದೆಯಾ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಅರ್ಜೆಂಟಲ್ಲಿ ಪೆಟ್ರೋಲು ಇದಾಗಿದೆ ಅಂತ ಅಂದ್ಬಿಟ್ಟು ಹಾಕೋರೆ ಬಿಡಪ್ಪ ಅಂತ ಅಂದ್ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ ಪೆಟ್ರೋಲ್ ಬಂಕಲ್ಲೆಲ್ಲ. 1 2 ಸೆಕೆಂಡ್ 2 ಸಲ ಚೆಕ್ ಮಾಡಿಕೊಂಡು ನೀವು ಪೆಟ್ರೋಲ್ ಬಂಕಿಂದ ಹೋಗಿ. ಯಾಕಂದರೆ ಈ ನಡುವೆ ತುಂಬ ಪೆಟ್ರೋಲ್ ಬಂಕಲ್ಲೆಲ್ಲ ಸ್ಕ್ಯಾಮ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಾ. ಸೊ ನಿಮ್ಮ ಹುಷಾರಲ್ಲಿ ನೀವಿರಿ. ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ಇನ್ನೂ ಶಾರ್ಟ್ಸಲ್ಲೆಲ್ಲ ಫುಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಯೂಟ್ಯೂಬ್ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. So until take care, bye bye.